ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ರೆಸಿಪಿ ಬಂದ್ಬಿಟ್ಟು ಹೋಟೆಲಿನ ಇಡ್ಲಿ ಸಾಂಬಾರು. ಹೋಟೆಲ್ ನಾನಲ್ಲಿ ಹೇಗೆ ಇಡ್ಲಿ ಸಾಂಬಾರು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಐವತ್ತು ಗ್ರಾಮು ಮೆಂತ್ಯ, ನೂರು ಗ್ರಾಮ್ ಕಡಲೆಬೇಳೆ, ನೂರು ಗ್ರಾಮ್ ಉದ್ದಿನಬೇಳೆ, ಆಮೇಲೆ ಎಪ್ಪತ್ತೈದು ಗ್ರಾಮು ಕಾಳುಮೆಣಸು, ಎಪ್ಪತ್ತೈದು ಗ್ರಾಮ್ ಹುಣಸೆ ಹುಳಿ, ನೂರು ಗ್ರಾಮು ಬಿಳಿ ಎಳ್ಳು, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಅರಶಿನ. ಮಸಾಲೆ ಹುರಿಯೋದು ನೋಡೋಣ ಬನ್ನಿ. ಫಸ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕೋದು ಹಾಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಇದಕ್ಕೆ ನಾನು ಐವತ್ತು ಗ್ರಾಮು ಮೆಂತ್ಯ ಸೇರಿಸ್ತಾ ಇದ್ದೀನಿ. ನೋಡಿ, ಮೆಂತ್ಯ ಸೇರಿಸ್ತಾ ಇದ್ದೀನಿ. ಇದು ಒಂಚೂರು ಮೆಂತ್ಯ ಸ್ಮೆಲ್ಲು ಅಂದರೆ ನಮ್ಮ ಮೂಗಿಗೆ ಮೆಂತ್ಯ ಸ್ಮೆಲ್ಲು ಘಮ ಬರಬೇಕು. ಬಂದು ಬರೋವರೆಗೂ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ನಾನು ನೂರು ಗ್ರಾಮು ಕಡಲೆಬೇಳೆ, ನೂರು ಗ್ರಾಮು ಉದ್ದಿನಬೇಳೆ, ಎಪ್ಪತ್ತೈದು ಗ್ರಾಮು ಕಾಳುಮೆಣಸು. ನೋಡಿ, ಇದು ಚೆನ್ನಾಗಿ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಇದನ್ನು ಫ್ರೈ ಮಾಡೋಣ ಚೆನ್ನಾಗಿ. ಗೋಲ್ಡನ್ ಬ್ರೌನ್ ಕಲರ್ ಬರಲಿಲ್ಲ ಅಂದರೆ ಇಡ್ಲಿ ಸಾಂಬಾರು ಟೇಸ್ಟು ಬರಲ್ಲ. ಅದಕ್ಕೋಸ್ಕರ ಒಂಚೂರು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಆಮೇಲೆ ಇದಕ್ಕೆ ಮುನ್ನೂರು ಗ್ರಾಮು ಧನಿಯಾ ಬೀಜ, ನೂರು ಗ್ರಾಮು ಬಿಳಿ ಎಳ್ಳು ಮತ್ತು ಒಂದು ಐವತ್ತು ಗ್ರಾಮು ಗಸಗಸೆ ಸೇರ್ಸೋಣ ಇದಕ್ಕೆ. ನೋಡಿ, ಗಸಗಸೆ ಒಂದು ಐವತ್ತು ಗ್ರಾಮು. ಇದು ನಾನು ಹೇಳ್ತಾ ಇರೋ ಮೆಜರ್ಮೆಂಟು ಕರೆಕ್ಟಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್, ಅದೇ ಇಂಪಾರ್ಟೆಂಟು. ನೋಡಿ, ಇದಕ್ಕೆ ಎಪ್ಪತ್ತೈದು ಗ್ರಾಮ್ ನಾನು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕಿರೋ ನಡೀತದೆ, ಹುಣಸೆ ಹಣ್ಣು ಇದಕ್ಕೆ ಹಾಕಿದ್ರೆ ಗ್ರೈಂಡರ್ ರುಬ್ತೀವಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ಪೂನ್ ಅರಿಶಿನ, ಆಮೇಲೆ ಅರ್ಧ ಕೆ ಜಿ ಅರ್ಧ ಕೆ ಜಿ ಇಲ್ಲಾಂದರೆ ನಾನ್ನೂರು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ. ಇದಕ್ಕೆ ನೀವು ಬೆಳ್ಳುಳ್ಳಿ ಬೇಕಾದ್ರೆ ಕರಿಬೇವು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇಡ್ಲಿ ಸಾಂಬಾರು ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ನೋಡೋಣ. ನೈಸಾಗಿ ಹೆಚ್ಚಿರೋ ಈರುಳ್ಳಿ, ನೈಸಾಗಿ ಹೆಚ್ಚಿರೋ ಟೊಮೆಟೊ, ಆಮೇಲೆ ಸಣ್ಣದಾಗಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಹೆಚ್ಚಿರೋಂತಹ ಹಣ್ಣಾಗಿರೋ ಕುಂಬಳಕಾಯಿ, ಸ್ವಲ್ಪ ಸ್ವೀಟಾಗಿರಲಿ ಕುಂಬಳ ಸಾಂಬಾರು ಅಂತ. ಆಮೇಲೆ ನಾವಿಲ್ಲಿ ಹಿಂಗೆ ಹಿಂಗನ್ನು ತೊಗೊತಾ ಇದ್ದೀವಿ, ಹೋಟೆಲ್ ಸ್ಪೆಷಲ್ ಹಿಂಗು. ಆಮೇಲೆ ಬೆಲ್ಲ ನಾನ್ನೂರು ಗ್ರಾಮ್ ತೊಗೊತಾ ಇದ್ದೀವಿ. ನಾನು ಇವಾಗ ನಿಮ್ಗೆ ತೋರಿಸಿದ್ನಲ್ಲ ಮಸಾಲೆ, ಆ ಮಸಾಲೆಗೆ ನಾವು ಎರಡು ಕಾಯಿ ಹಾಕಿ ರುಬ್ಬಿಟ್ಟಿರ್ತೀವಿ. ಇದನ್ನು ಗ್ರೈಂಡ್ರಲ್ಲಿ ರುಬ್ಕೊಂಡಿರೋಂಥ ಮಸಾಲೆ ತೋರಿಸ್ತಾ ಇದ್ದೀನಿ. ಇವಾಗ ಪಾತ್ರೆಗೆ ನಾನು ಇವಾಗ ಒಂದು ಲೀಟ್ರ್ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಇವಾಗ ಕಾದಿದೆ. ಕಾದ ತಕ್ಷಣ ಇದಕ್ಕೆ ನಾನು ಸಾಸಿವೆ, ಆಮೇಲೆ ಹೆಚ್ಚಿಟ್ಟಿರೋಂತಹ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡೋಣ.
ಹೋಟ್ಲಲ್ಲಿ ಇಡ್ಲಿ ಸಾಂಬಾರು ಚೆನ್ನಾಗಿದೆ, ಟೇಸ್ಟು ಸಖತ್ತಾಗಿದೆ ಅಂತ ಮಾತಾಡ್ತೀರಲ್ವಾ, ಅದಕ್ಕೆ ನಾನು ನಮ್ಮ ಹೋಟ್ಲಲ್ಲಿ ಮಾಡ್ತಾರೆ ಇಡ್ಲಿ ಸಾಂಬಾರು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವೇನು ಸೀಕ್ರೆಟ್ ಏನು ಹಾಕಲ್ಲ. ಕೆಲವೊಬ್ಬರು ಮನೆಗಳಲ್ಲಿ ಕುಂಬಳಕಾಯಿ ಹಾಕ್ತೀರ, ನಾವು ಹಾಕಲ್ಲ. ನೀವು ನಾವು ನೋಡಿ ಕುಂಬಳಕಾಯಿ ಹಾಕ್ತಾಯಿದ್ದೀವಿ. ಕುಂಬಳಕಾಯಿ ಹಾಕಿದ್ರೆ ಏನಾಗುತ್ತೆ, ಸ್ವೀಟು ಅದ್ರದ್ದು ಸ್ವೀಟ್ನೆಸ್ ಬರುತ್ತೆ, ಆಮೇಲೆ ಟೇಸ್ಟು ವೇರಿಯೇಷನ್ ಆಗುತ್ತೆ. ಮಾಮೂಲಿ ಇಡ್ಲಿ ಸಾಂಬಾರ್ಗೂ ಕುಂಬಳಕಾಯಿ ಹಾಕೋ ಸಾಂಬಾರಿಗೂ ಸ್ವಲ್ಪ ಟೇಸ್ಟು ವೇರಿಯೇಷನ್ ಆಗುತ್ತೆ. ಈಗ ನೋಡಿ, ಧರ್ಮಸ್ಥಳದಲ್ಲಿ ಕುಂಬಳಕಾಯಿ ಸಾಂಬಾರು ಮಾಡಿರ್ತಾರೆ, ಹೇಗಿರುತ್ತೆ ಟೇಸ್ಟು? ಅದೇ ಸಾಂಬಾರು ನಾವು ಮನೇಲಿ ಮಾಡೋರಾಗುತ್ತಾ? ಆಗಲ್ಲ ಅಲ್ವರಾ? ಆಮೇಲೆ ನೈಸಾಗಿ ಹೆಚ್ಚಿಟ್ಟಿರೋಂತಹ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನ್ ಅರಿಶಿನ, ಇದಿಷ್ಟು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗಿದು ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ನಾನು ಇದಕ್ಕೆ ಈ ಇಡ್ಲಿ ಸಾಂಬಾರಿಗೆ ನಾನು ತಗೊತಾ ಇರೋದು ಒಂದೂವರೆ ಕೆ ಜಿ ತೊಗರಿಬೇಳೆ. ಆ ಬೇಳೆಗೆ ನಾವೇನು ಮಾಡ್ತಾಯಿದ್ದೀನಿ, ಒಂದೂವರೆ ಕೆ ಜಿ ತೊಗರಿಬೇಳೆಗೆ ನಾಲ್ಕು ಎಂಟು ಲೀಟ್ರು ನೀರು ಹಾಕಿಬಿಟ್ಟು ನಾನು ಕುಕ್ಕರಲ್ಲಿ ಎರಡು ವಿಸಿಲ್ ಹೊಡೆಸಿ ಇಟ್ಟಿದ್ದೀನಿ. ನೀವು ಅಷ್ಟೇ ಮನೆಯಲ್ಲಿ ಒಂದು ಕುಕ್ ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀರಾ ಅಂದರೆ ಒಂದು ಲೋಟ ಬೇಳೆ ತೊಗೊಂಡಿದ್ದೀರಾ ಅಂದರೆ ಅದಕ್ಕೆ ನೀವು ಮೂರು ಲೋಟ ನೀರು ಇಟ್ಬಿಟ್ಟು ಎರಡು ವಿಸಿಲ್ ಹೊಡೆಸ್ಕೊಂಡ್ರೆ ಬೇಳೆ ಎಲ್ಲ ಕದರಿರುತ್ತೆ. ಆಮೇಲೆ ಬೆಲ್ಲ, ನಾನಿಲ್ಲಿ ತೊಗೊಂಡಿರೋದು ನಾನ್ನೂರು ಗ್ರಾಮ್ ಬೆಲ್ಲ. ನೋಡಿ, ಇವಾಗ ಇದಕ್ಕೆ ಒಂದು ಕೈ ಪಾತ್ರೆ ನಾನು ಬಿಸಿನೀರು ಹಾಕ್ತೀನಿ, ಅದು ಚೆನ್ನಾಗಿ ಕುದೀಲಿ ಅಂತ. ಇವಾಗ ನೋಡಿ, ಸಾಂಬಾರು ಆಲ್ರೆಡಿ ಕುದೀತಾ ಇದೆ. ಎಲ್ಲ ಹಾಕಿದ್ದೀವಲ್ಲ ಒಗ್ಗರಣೆ, ಒಗ್ಗರಣೆ ಹಾಕಿ ನೀರು ಹಾಕಿದ್ದೀನಿ ನೋಡಿ, ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ, ನಾವು ರುಬ್ಬಿಟ್ಟಿದ್ವಲ್ಲ ಮಸಾಲೆ, ಮಸಾಲೆ ಉರಿ ತೋರಿಸಿದ್ದಲ್ಲ ನಿಮಗೆ, ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀವಿ. ಇದಕ್ಕೆ ನಾವು ಮಸಾಲೆಗೆ ಎರಡು ಕಾಯಿ, ಎರಡು ಕಾಯಿನ ಹಾಕ್ಬಿಟ್ಟು ರುಬ್ಬಿಟ್ಟಿರ್ತೀವಿ. ಇದು ರುಬ್ಬಿಟ್ಟಿರೋಂಥ ಮಸಾಲೆ ಇದು. ನೋಡಿ, ಇದಕ್ಕೀಗ ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಕೈ ಪಾತ್ರೆ ನೀರು ಹಾಕ್ತೀನಿ. ಇದಕ್ಕೆ ನಾವು ಹೋಟೆಲ್ ಸ್ಪೆಷಲ್ ಹಿಂಗು ಇದೆ ನೋಡಿ, ಹಿಂಗೆ ಮೇನು. ಈಗ ಮಾಮೂಲಿ ಕೆಲವೊಬ್ರು ಏನು ಮಾಡ್ತಾರೆ, ಎಲ್ ಜಿ ಹಿಂಗೆ ಅಂತ ಬರುತ್ತೆ ಪೌಡ್ರ್, ಅದು ಹಾಕ್ತಾರೆ, ಅದು ಸ್ಮೆಲ್ ಬರಲ್ಲ. ಇದು ನೋಡಿ ಹೋಟೆಲ್ ಸ್ಪೆಷಲ್ಲು. ಈ ಹಿಂಗೆ ನೀವು ಒಂದು ಸರಿ ಮನೇಲಿ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅದರ ಪರಿಮಳ ಅಂತ. ನೋಡಿ, ನಾನು ಬೇಳೆ ಹೇಳಿದ್ನಲ್ಲ, ಬೇಳೆ ಬೇಯಿಸ್ಕೊಟ್ರೆ ಕುಕ್ಕರಲ್ಲಿ ಬೇಯಿಸಿರೋ ಬೇಳೆ ಈಗ ನೋಡಿ ಮಸಾಲೆ ಹಾಕಿದ್ದೀವಿ, ಇದಕ್ಕೆ ಹಿಂಗೂ ಹಾಕಿದ್ದೀವಿ. ಬೇಯಿಸಿರೋ ಅಂಥ ಬೇಳೆನ ಇದಕ್ಕೆ ನಾವೀಗ ಹಾಕ್ತೀವಿ. ನೋಡಿ, ಒಂದು ಸಾರಿ ಕುಕ್ಕರ್ಲಿರೋ ಬೇಳೆನ ಮಿಕ್ಸ್ ಮಾಡೋಣ. ನೋಡಿ, ಬೇಳೆ ಹೆಂಗೆ ಕದ್ರೋಗಿದೆ. ಇವಾಗ ಈ ಬೇಳೆನ ನಾವೇನು ಮಾಡ್ತೀವಿ, ಕುದೀತಾ ಇರೋ ಸಾಂಬಾರಿಗೆ ಹಾಕ್ತೀವಿ.
ಇಷ್ಟೇ ಸೀಕ್ರೆಟು. ಹೋಟ್ಲಲ್ಲೇನು ಬೇರೆ ಸ್ಪೆಷಲಾಗಿ ಏನು ಮಾಡಲ್ಲ. ಕೆಲವರು ಹಿಂಗೆ ಯಾವ್ದು ಹಾಕ್ತೀವಿ ಅಂತ ಹೇಳಲ್ಲ. ಆಮೇಲೆ ನಾವು ಇದಕ್ಕೆ ಏನು ಹಾಕ್ತಾಯಿದ್ದೀವಿ, ಹಿಂಗೊಂದು ಮೇನು, ಆಮೇಲೆ ಕುಂಬಳಕಾಯಿ ಸೇರಿಸ್ತಾ ಇದ್ದೀವಿ. ಇವೆರಡೇ ಮೇನು ಇಡ್ಲಿ ಸಾಂಬಾರಿಗೆ. ಇವೆರಡು ನೀವು ಹಾಕಿದ್ರೆ ಇಡ್ಲಿ ಸಾಂಬಾರು ಆಟೋಮೆಟಿಕ್ಕಾಗಿ ಟೇಸ್ಟ್ ಫುಲ್ಲಾಗಿರುತ್ತೆ. ಆಮೇಲೆ ನಾನು ಮಸಾಲೆ ಹುರಿದಿದ್ದೀನಲ್ಲ, ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದೇ ಪರಿ ಪ್ರಮಾಣದಲ್ಲಿ ನೀವು ಹುರಿದು ಮಾಡಿದ್ರೆ ನಾ ಹೇಗೆ ಮಾಡುತ್ತೆ ಹೇಗೆ ಮಾಡಿದ್ದೀನೋ ಅದೇ ಥರ ನಿಮಗೆ ಇಡ್ಲಿ ಸಾಂಬಾರು ಬರುತ್ತೆ. ಆಮೇಲೆ ಇದಕ್ಕೆ ನೋಡಿ, ಸಾಂಬಾರು ಈಗಾಗಲೇ ಕುದೀತಾ ಇದೆ. ಇದಕ್ಕೀಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸೋಣ. ನೋಡಿ, ಇದೊಂದು ಎರಡು ನಿಮಿಷ ಇದು ಕುದ್ರೆ ಇಡ್ಲಿ ಸಾಂಬಾರು ರೆಡಿ ಆಗುತ್ತೆ. ನೀವು ಮೇಲ್ಗಡೆ ಬೇಕಾದ್ರೆ ಒಗ್ಗರಣೆ ಇದಕ್ಕೆ ಹಾಕ್ಬೋದು. ಏನು ಕರಿಬೇವು, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮೇಲ್ಗಡೆ ಹಾಕ್ಕೋಬೋದು. ನಾವು ಬರೀ ಸಾಸಿವೆ ಮಾತ್ರ ಹಾಕಿದ್ದೀವಿ. ಈಗ ನೋಡಿ, ಇಡ್ಲಿ ಸಾಂಬಾರು ರೆಡಿಯಾಗಿದೆ. ನೋಡಿ, ಕಲರ್ ಹೇಗಿದೆ. ನಾವು ಇದಕ್ಕೆ ಕಲರ್ ಬಳಸಲ್ಲ, ಪ್ಯೂರ್ ಬ್ಯಾಡಗಿ ಮೆಣಸಿನ್ಕಾಯಿ, ಒರಿಜಿನಲ್ ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿದ್ದೀವಿ. ಇದು ನೋಡಿ, ಇಡ್ಲಿ ವಡೆ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.